ತಾನು ಬಂದಿಯಾಗಿಟ್ಟುಕೊಂಡಿರುವ ಇಸ್ರೇಲ್ ಒತ್ತೆಯಾಳುಗಳ ಪೈಕಿ 33 ಜನ ಇಸ್ರೇಲ್ ದಾಳಿಯಿಂದಾಗಿಯೇ ಮೃತಪಟ್ಟಿದ್ದಾರೆ, ಇನ್ನು ಕೆಲವರು ಕಾಣೆಯಾಗಿದ್ದಾರೆ ಅಂತ ಹಮಾಸ್ ಹೇಳಿಕೆ ನೀಡಿದೆ. ಒತ್ತೆಯಾಳುಗಳನ್ನು ಇರಿಸಲಾಗಿದ್ದ ಸ್ಥಳಗಳ ಮೇಲೆ ಇಸ್ರೇಲ್ನಿಂದಲೇ ದಾಳಿಯಾಗಿರುವುದು ಕೆಲವು ದೃಶ್ಯಗಳು ಇದೀಗ ಸಾಕಷ್ಟು ವೈರಲ್ ಆಗ್ತಿದ್ದು, ಇದೆಲ್ಲವುದನ್ನ ಸೋಮವಾರ ಹಮಾಸ್ ಬಿಡುಗಡೆ ಮಾಡಿದೆ. ಇಸ್ರೇಲಿ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರ ಹಠಮಾರಿತನ ಮತ್ತು ನಿರಂತರ ಆಕ್ರಮಣದಿಂದ ಒತ್ತೆಯಾಳುಗಳ ಸಾವಿನ ಸಂಖ್ಯೆ ಹೆಚ್ಚಾಗ್ತಿದೆ ಅಂತ ಹಮಾಸ್ ಎಚ್ಚರಿಸಿದೆ. ಯುದ್ಧದ ಉನ್ಮಾದ ಮುಂದುವರಿಯುವುದಲ್ಲಿ ನೀವು ನಿಮ್ಮ ಜನರನ್ನ ಶಾಶ್ವತವಾಗಿ ಕಳೆದುಕೊಳ್ಳಬಹುದು ಅಂತ ಹಮಾಸ್ ಎಚ್ಚರಿಕೆಯನ್ನು ನೀಡುವ ಮುಖಾಂತರ ತಿಳಿಸಿದೆ. ಇನ್ನು ಅಮೆರಿಕ ಪೌರತ್ವ ಹೊಂದಿರುವ ಇಸ್ರೇಲಿ ಖೈದಿಯನ್ನ ಗಾಜಾದಲ್ಲಿ ಬಂಧಿಸಿ ಇಡಲಾಗಿರುವ ವಿಡಿಯೋವನ್ನ ಆಲ್ ಕಸಾಮ್ ಬ್ರಿಗೇಡ್ಸ್ ಶನಿವಾರ ಬಿಡುಗಡೆ ಮಾಡಿದ ಎರಡು ವಿಡಿಯೋಗಳ ನಂತರ ಹಮಾಸ್ ಈ ವಿಡಿಯೋ ಬಿಡುಗಡೆ ಮಾಡಿದೆ. ಇನ್ನು ವಿಡಿಯೋದಲ್ಲಿ ಕಾಣಿಸಿಕೊಂಡಿರುವ ಅಮೆರಿಕ ಪೌರತ್ವ ಹೊಂದಿರುವ ಇಸ್ರೇಲಿ ಖೈದಿ ಎಡನ್ ಅಲೆಕ್ಸಾಂಡರ್ ಮಾತನಾಡುವಾಗ ಭಾವನಾತ್ಮಕ ಸಂಕಟದಿಂದ ಹಲವಾರು ಬಾರಿ ತಡೆದು ತಡೆದು ಮಾತನಾಡಿರುವುದು ಕಂಡುಬಂದಿದೆ. ಆತನನ್ನ 420 ದಿನಗಳಿಗಿಂತ ಹೆಚ್ಚು ಕಾಲ ಬಂಧನದಲ್ಲಿಡಲಾಗಿದೆ ಅಂತ ಹೇಳಿದ ಆತ, ಗಾಜಾದಲ್ಲಿ ಉಳಿದ ಒತ್ತೆಯಾಳುಗಳನ್ನು ಬಿಡುಗಡೆ ಮಾಡಿಸುವಂತೆ ಇಸ್ರೇಲ್ ಸರ್ಕಾರ ಮತ್ತು ಅಮೆರಿಕ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಒತ್ತಾಯಿಸಿದರು. ಇನ್ನು ಮೇಲಿನ ಪ್ರಕರಣವನ್ನ ಹೊರತುಪಡಿಸಿ ಈ ಹಿಂದೆ ಗಾಜಾದಲ್ಲಿ ಒತ್ತೆಯಾಳುಗಳಾಗಿದ್ದ ಇಸ್ರೇಲಿ ಅಮೆರಿಕನ್ ಸೈನಿಕ ಈಗ ಸತ್ತಿದ್ದಾನೆ ಅಂತ ಭಾವಿಸಲಾಗಿದೆ ಮತ್ತು ಇಸ್ರೇಲ್ ಸೇನೆ ಸೋಮವಾರ ಪ್ರಕಟಿಸಿದೆ. ಮೃತ ಸೈನಿಕನನ್ನ ಕ್ಯಾಪ್ಟನ್ ಒಮರೋ ಮ್ಯಾಕ್ಸಿಮಮ್ ನ್ಯೂಟ್ರಾ, 21 ವರ್ಷದ ಇವರು ಅಂತ ಗುರುತಿಸಲಾಗಿದೆ. ಅಕ್ಟೋಬರ್ 7, 2023ರಂದು ಹಮಾಸ್ ನಡೆಸಿದ ಅನಿರೀಕ್ಷಿತ ದಾಳಿಯಲ್ಲಿ ಆತ ಕೊಲ್ಲಲ್ಪಟ್ಟಿದ್ದಾನೆ ಅಂತ ಸೇನೆ ಹೇಳಿಕೊಂಡಿದೆ. ಅವರ ಮೃತದೇಹವನ್ನ ಹಮಾಸ್ ಗಾಜಾದಲ್ಲಿ ಇಟ್ಟುಕೊಂಡಿದೆ ಅಂತ ಕೂಡ ಹೇಳಿದೆ. ಅಕ್ಟೋಬರ್ 7, 2023ರಂದು ದಕ್ಷಿಣ ಇಸ್ರೇಲಿ ಗಡಿಯಲ್ಲಿ ಹಮಾಸ್ ನಡೆಸಿದ ದಾಳಿಗೆ ಪ್ರತೀಕಾರವಾಗಿ ಇಸ್ರೇಲ್ ಜಾಗದಲ್ಲಿ ಹಮಾಸ್ ವಿರುದ್ಧ ದೊಡ್ಡ ಪ್ರಮಾಣದ ದಾಳಿಯನ್ನ ನಡೆಸಿದೆ. ಇನ್ನು ಹಮಾಸ್ ದಾಳಿಯಲ್ಲಿ ಸುಮಾರು 1000ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದಾರೆ. ಸುಮಾರು 245, 250 ಹತ್ತತ್ರ ಜನರು ಒತ್ತೆಯಾಳುಗಳಾಗಿ ಕರೆದೊಯ್ಯಲಾಗಿದೆ ಅಂತ ಹೇಳಲ್ಪಟ್ಟಿದೆ.